ಇದು ನಾನು, ಇದು ನನ್ನ friend.
Hi, hello, love you, come on.
ಪಾಪ ನಮ್ಮ ಪವನ್ ಅವ್ರು ನೋಡಿ ಅಲ್ಲಿಂದ ಕ್ಯಾನ್ ತಗೊಂಡ್ಬರ್ತಿದ್ದಾರೆ. ನಮ್ಮ ಕ್ಲಾಸಿನ ಗುಲಾಬಿ ಗೌಡ್ರು ಬಂದ್ರು, ನಮ್ಮ ಉಸ್ತಾದವ್ರು ಬಂದ್ರು, ಫುಲ್ ರೆಡಿ ಆಗ್ಬಿಟ್ಟು ಬಂದ್ರು ನೋಡಿ.
ಘಾಟು ಘಾಟು.
ಆ ನೀರ್ ಹಾಕನಾ? ಇಲ್ಲ ನೀರ್ ಹಾಕ್ಲಾ?
ನಮ್ಮ ಸಂದೀಪ್ ಅವರು ಇವತ್ತು ಫುಲ್ ಅಡುಗೆ ಭಟ್ರಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಗೈಸ್, ನನ್ನ ವ್ಲಾಗಿಂಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಸಕಾರ ಬಾಯ್ ಮಾಡಿ, ಎಲ್ಲ ಮಾಡಿ. ಅಯ್ಯೋ.
ಇವತ್ತು ನಮ್ಮ ಆದಿಶ್ ಅವ್ರದ್ದು ಮತ್ತು ಸಂದೀಪ್ ಅವ್ರದ್ದು ಬರ್ಡೇ ಪಾರ್ಟಿ ಇದೆ, ಹಾಗೂ ಸಾಗರ್ ಅವ್ರದ್ದು. ಈಗ ನಮ್ಮ ಕಾಲೇಜ್ ಫ್ರೆಂಡ್ಸ್ ಎಲ್ಲ ಸೇರಿಬಿಟ್ಟು ಈಗ ಇಲ್ಲಿ ಒಂದು ಪಾರ್ಟಿ ಮಾಡಂತ ಇದ್ದೀವಿ.
ಹಾಯ್ ಹಲೋ ನಮಸ್ಕಾರ ಕರ್ನಾಟಕ. ಇವತ್ತೊಂದು ಟ್ರಿಪ್ ಹೋಗ್ತಾ ಇದ್ದೀವಿ ನಾನು ಮತ್ತು ನಮ್ಮ ಕ್ಲಾಸ್ ಅವರು. ಮ್ಯಾಟ್ರ್ ಏನಂದರೆ ನಮ್ಮ ಸಂದೀಪ್ ಮತ್ತು ನಮ್ಮ ಆದಿಶ್ ಅವರ ಬರ್ಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ದೀವಿ. ಬಂದರು ಬಂದರು ಬಂದರು. ಇವತ್ತು ಇವ್ರ ಕಡೆಯಿಂದ ಪಾರ್ಟಿ ಇದೆ, ಬರ್ತ್ಡೇ ಪಾರ್ಟಿ ಆದಿಶ್ ಅಂತ. ನೋಡ್ಬೋದು ನಮ್ಮ ಚುಪ್ಪಿ ಅವ್ರು ಸಿಕ್ಕಿದ್ದಾರೆ ಅಭಿಮಟ್ಟ ರೈಡ್ ಆದ್ಮೇಲೆ. ನಮ್ಮ ಜೊತೆ ನೋಡ್ಬೋದು ನಮ್ಮ ವಾಸಿಫ್ ಬ್ರೋ ಇದ್ದಾರೆ, ದೊಡ್ಡ ಸಿರಿನ ಹುಲಿ ಅಂತಾನೆ ಹೇಳ್ಬೋದು. ಇದು ಮರಿ ಹುಲಿ, ಇದು ಮರಿ ಹುಲಿ.
ಇದು ನಾನು, ಇದು ನನ್ನ ಫ್ರೆಂಡು.
ನಮ್ಮ ಕ್ಲಾಸಿನ ಒಳ್ಳೆ ಹುಡುಗ ಪವನ್ ಅಂತ, ಭಾರಿ ಡಿಸಿಪ್ಲಿನ್ ಹುಡುಗ. ಗೈಸ್ ಇವಾಗ ತ್ರಿಬಲ್ಸ್ ಹೋಗ್ತಾ ಇದೀವಿ ಮಟನ್ ತರಕ್ಕೆ, ವಿತೌಟ್ ಹೆಲ್ಮೆಟ್. ಹತ್ರ ಇದೆ, ಹತ್ರನೇ ಆಯ್ತಾ. ಅಯ್ಯೋ ಫುಲ್ಲು ಚಿತ್ತಾಲ್ ಪತಾಲ್, ಫುಲ್ಲು ಜಾಲಿ ಇವತ್ತು. ಮಟನ್ ಸ್ಟಾಲ್ ಹತ್ರ ಬಂದ್ವಿ, ಇಲ್ಲಿ ಮಟನ್ ತಗೊಂಡು ಹೊರಡ್ಬೇಕು. ಓಕೆ ಗೈಸ್, ಮಟನ್ ಎಲ್ಲ ತೊಗೊಂಡಾಯ್ತು. ಸ್ವಲ್ಪ ರೇಷನ್ ಐಟಮ್ಸ್ ಬೇಕಿತ್ತು, ಹಾಗೆ ಅಂಗಡಿಗೆ ಬಂದ್ವಿ. ಏನೇನು ಬೇಕು ಎಲ್ಲ ತೊಗೊಂಡು ಇಲ್ಲಿಂದ ಹೋಗೋದು.
Hello guys, welcome to my channel.
Tamil Nadu ತಮಿಳ್ನಾಡವರು ನಮಸ್ಕಾರ, ತಮಿಳ್ನಾಡವ್ರಿಗೆ ನಮಸ್ಕಾರ. ಲುಟ್ ಮ್ಯಾನ್ ಅವ್ರು ಇದಾರೆ ನೋಡಿ, ಫೇಮಸ್ ಮಡಿಕೇರಿ ಕಿಂಗು. ಇವ್ರು ಗೊತ್ತಲ್ಲ, ಗೋಲ್ಡ್ ಮ್ಯಾನು.
ಇದು ನಾನು, ಇದು ನಮ್ಮ ಫ್ರೆಂಡ್ಸ್ ಫ್ರೆಂಡ್ಸ್ ಎಲ್ಲ ಹಾಯ್.
ನೋಡ್ಬೋದು ಎಲ್ಲ ಐಟಮ್ಸ್ ಎಲ್ಲ ಬಂದಿದೆ. ಪ್ಲೇಟ್ಸು, ಲೋಟ, ಇದು ತರಕಾರಿ ಐಟಮ್ಸ್ ಇದೆ. ಇಲ್ಲಿ ಎಣ್ಣೆ ಅಂದರೆ ಸನ್ಪ್ಯೂರ್ ಎಣ್ಣೆ, ಬೇರೆ ಎಣ್ಣೆ ಇಲ್ಲ. ಮತ್ತು ಮಸಾಲೆ ಹುಡಿಗಳು ಎಲ್ಲ ಇದ್ದಾವೆ. ಇಲ್ಲಿ ಪಾತ್ರೆ ಐಟಮ್ಸ್ ಇದ್ದಾವೆ. ಬೋರ್ವೆಲ್ ಟೆಸ್ಟ್ ಮಾಡ್ತಾವ್ರು ನೋಡಿ. ರೀ ಸ್ವಾಮಿ, ಚಿನ್ನದಂಗಡಿ ಮಾರ್ಬಿಟ್ಟು ಇದೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿ. ಓಕೆ, ದಾರಿ ಮಧ್ಯದಲ್ಲಿ ನಿಲ್ಸಿದ್ದೀವಿ, ಇನ್ನೊಂದಿಬ್ರು ಜಾಯ್ನ್ ಆಗಬೇಕು ಅದಕ್ಕೆ. ಪೈಲ್ವಾನ್ಗಳು ನೋಡ್ಬೋದು, ನಮ್ಮ ವಾಸಿಫ್ ಅಣ್ಣ ತೋರಿಸ್ಬೇಕು.
Hi, hello, love you, come on.
Okay guys, ಇವಾಗ ರಿವರ್ ಕ್ರಾಸ್ ಮಾಡ್ಕೊಂಡು ಮುಂದೆ ಹೋಗ್ಬೇಕು. ಐಟಮ್ಸ್ ಎಲ್ಲ ತೊಗೊಂಡೋಗ್ತಿದ್ದೀವಿ. ಪಾಪ ನಮ್ಮ ವಾಸಿಫ್ ಭಯ್ಯ ತುಂಬ ಹೆಲ್ಪ್ ಮಾಡ್ತವ್ರೆ ಎತ್ಕೊಂಡು ಹೋಗೋಕ್ಕೆ ಐಟಮ್ಸ್ನ.
ನೋಡಿ ಗೈಸ್, ನಮ್ಮ ಕಾಲೇಜ್ ಲೈಫ್ ನಾವು ಎಂಜಾಯ್ ಮಾಡ್ತಿದ್ದೀವಿ. ಹಾಯ್, ಈ ನಮ್ಮ ಬಾಯ್ಸ್ ಎಲ್ಲ ಬಂದವ್ರು ಇಲ್ಲಿ.
ಇವರಪ್ಪ ಕಾಂಗ್ರೆಸ್ ಪಾರ್ಟಿ ಅಧ್ಯಕ್ಷರು.
ಇದನ್ನ ಕ್ರಾಸ್ ಮಾಡ್ಕೊಂಡು ಆ ಕಡೆ ಹೋಗಿ ಅಡಿಗೆ ಅಡಿಗೆ ಎಲ್ಲ ಮಾಡ್ಕೊಂಡು ರೈಡ್ ನಮ್ಮ ವಾಸಿಫ್ ಬೈ ಮತ್ತು ಸಂದೀಪ್ ಬೈ, ದೊಡ್ಡ ಹೊಸೂರು ಹುಲಿ ಅಂತಲೇ ಕರೀತಾರೆ ಇಲ್ಲಿ ಲೋಕಲಲ್ಲಿ. ಬನ್ನಿ ಇವಾಗ ರಿವರ್ ಕ್ರಾಸ್ ಮಾಡೋಣ. ಜಾರುತ್ತೆ ಅಲ್ಲಿ, ಹುಷಾರಾಗಿರಿ. ಪಾಪ ನಮ್ಮ ಪವನ್ ಅವ್ರು ನೋಡಿ ಅಲ್ಲಿಂದ ಕ್ಯಾನ್ ತೊಗೊಂಬರ್ತಿದ್ದಾರೆ. ಆ್ಯಕ್ಚುಲಿ ನಾವು ವೆಹಿಕಲ್ಸ್ ಎಲ್ಲ ಆ ನೇರದಲ್ಲೆಲ್ಲ ಪಾರ್ಕ್ ಮಾಡಿ ಹಿಂಗೆ ನಡ್ಕೊಂಡು ಬಂದ್ವಿ. ಇಲ್ಲಿವರೆಗೆ ನಾನು ಕ್ಯಾನ್ ತಂದೆ. ಪಾಪ ನೋಡಿ ಎಷ್ಟು ಕಷ್ಟ ಪಟ್ಕೊಂಡು.
ತುಂಬಾ ಕಷ್ಟ ಇದೆ.
ನಿಜವಾಗ್ಲೂ ನಿಮ್ಗೆ ನೋಡೋಕೆ ಈಸಿ ಇರ್ಬೋದು, ಬಟ್ ಜಾರ್ತಾ ಇದೆ ಹೆವಿ ಕಲ್ಗಳು, ಯಾಕಂದರೆ ಪಾಚಿ ಕಟ್ಟಿರುತ್ತಲ್ಲ. ಏ ಇಟ್ಕೊಳ್ಳ ಅಲ್ಲಿ ನಂಜುಂಡನ ಇಟ್ಕೊಳ್ಳ ಅಲ್ಲಿ ಸರಿಯಾಗಿ. ನಮ್ಮ ಭಾರತ್ ಮಾತಾ ಡಿಗ್ರಿ ಕಾಲೇಜ್ ಆಸ್ತಿ ಅದು. ನೀರು ಒಳ್ಳೆ ಫೋರ್ಸ್ ಇದೆ ಗೈಸ್. ನೀವೇನಾದರೂ ಅಕಸ್ಮಾತ್ ಬಂದರೆ ಈ ಸೈಡು ಸ್ವಲ್ಪ ಹುಷಾರಾಗಿ ಬನ್ನಿ.
ನಮ್ಮ ಟ್ರಿಪ್ ಒಳ್ಳೇದಾಗಲಿ ಅಂತ ನಾನು.
ನಮ್ಮ ಟ್ರಿಪ್ ಒಳ್ಳೇದಾಗ್ಲಿ ಅಂತ ಟಾಯ್ ಹೊಡಿತಾ ಇದಾರೆ ನೋಡಿ. ಓಕೆ ಗೈಸ್, ಇವಾಗ ಹೊಳೆ ಎಲ್ಲ ಕ್ರಾಸ್ ಮಾಡ್ಕೊಂಡು ಇದೊಂದು ಸ್ಪಾಟಿಗೆ ಬಂದ್ವಿ. ಹಾಂ, ನಿಮ್ಗೆ ಆ ಸೈಡು ನಿಸರ್ಗಧಾಮ ಬರುತ್ತೆ ಆಯಿತಾ. ಈ ಊರಿನ ಹೆಸರು ದೊಡ್ಡಸೂರು ಅಂತ. ಡ್ಯಾನ್ಸ್ ನೋಡಿ, ಬೈಯನ್ ಡ್ಯಾನ್ಸಿಗೆ ನೆಕ್ಸ್ಟ್ ಲೆವೆಲು ಫ್ಯಾನ್ಸ್ ಇದ್ದಾರೆ ಭಾರತ್ ಮಾತಾ ಡಿಗ್ರಿ ಕಾಲೇಜಲ್ಲಿ. ಪಾಪ ಪವನ್ ಅವ್ರು ಕೆಲ್ಸದ ಮೇಲೆ ಕೆಲಸ ಮಾಡ್ತವ್ರೆ. ಅಲ್ಲೊಂದು ವೇಸ್ಟ್ ಬಾಡಿ ಬರ್ತಿದೆ ನೋಡಿ, ಚಿನ್ನದ ಅಂಗಡಿ ಓನ್ ಓನರ್ ಅವರು ಏನು ಕೆಲಸನೂ ಮಾಡಲ್ಲ ಅವರು. ಒಂದು ಸ್ವಲ್ಪ ನೀರು ತೊಗೊಂಡೆ, ಜ್ಯೂಸ್ ಇದೆ, ಅದನ್ನ ಇದರಲ್ಲಿ ಇಟ್ಬಿಟ್ರೆ ಸ್ವಲ್ಪ ಕೋಲ್ಡಾಗಿರುತ್ತೆ ಅಂತ ನಮ್ಮ ಕಾನ್ಸೆಪ್ಟು. ಬಿಸಿಲಿದೆಯಲ್ಲ, ವಾಮ್ ಆಗುತ್ತೆ ಬೇಗ, ಅದಕ್ಕೆ ಸ್ವಲ್ಪ ನೀರು ತೊಗೊಳೋಣ ಅಂತ ಬಂದೆ. ಸಂದೀಪ್ ಅವರು ಒಳ್ಳೆ ಸ್ಪಾಟ್ ಹುಡುಕಿದ್ದಾರೆ ನೋಡಿ, ಒಳ್ಳೆ ವ್ಯೂ ಪಾಯಿಂಟಲ್ಲಿ ಅಡುಗೆ ಮಾಡ್ಕೊಂಡು ತಿಂದು ಸ್ವಲ್ಪ ಡ್ಯಾನ್ಸ್ ಎಲ್ಲ ಮಾಡಿ ಹೊರಡ್ತೀವಿ ಮನೆಗೆ. ಸಮ್ಮರಲ್ಲಿ ಬಂತು ಅಂದರೆ ಇನ್ನೂ ಚೆನ್ನಾಗಿರುತ್ತೆ ಆಯಿತಾ, ಅಂದರೆ ವಾಟರ್ ಲೆವೆಲೆಲ್ಲ ಕಮ್ಮಿ ಇರುತ್ತೆ ಅಲ್ಲ, ಚೆನ್ನಾಗಿರುತ್ತೆ.
ನಮ್ಮ ಹತ್ರ ಇವಾಗ ಗ್ಯಾಸ್ ಸ್ಟವ್ನು ಇದೆ ಮತ್ತು ಒಲೆ ಮಾಡ್ತಾಯಿದ್ದೀವಿ. ಒಲೆಯಲ್ಲೇ ಮಟನು ಮತ್ತು ಚಿಕನ್ನ ಬೇಯಿಸ್ಕೊಳ್ಳೋಣ ಅಂತ. ಗ್ಯಾಸ್ ಸ್ಟವಲ್ಲೇ ಮಾಮೂಲಿ ಗ್ರೇವಿ ಆ ರೀತಿ ಐಟಮ್ಸ್ ಮಾಡೋಣ ಅಂತ, ರೈಸು ಆ ರೀತಿ. ನಮ್ಮ ಕ್ಲಾಸಿನ ಗುಲಾಬಿ ಗೌಡ್ರು ಬಂದರು. ಇವ್ರ ಬರ್ತಡೇ ಪಾರ್ಟಿಗೆ ಇವನೇ ಹೊರ್ತವನೇ ಕಲ್ನ.
ನಮ್ಮ ಘಟೋದ್ಗಚ ಅಂತೂ ಕರೆಯಲ್ಪಡುವ ವಾಸಿಫ್ ಅವರು ಇದ್ದಾರೆ ನೋಡಿ.
ಹ್ಞೂ,
ಇವತ್ತಿನ ಇವತ್ತಿನ ಒಂದು ಪ್ರೋಗ್ರಾಮ್ನ ಮೇನ್ ಕುಕ್ ಇವರು.
ನಮ್ಮ ಉಸ್ತಾದವ್ರು ಬಂದರು, ಫುಲ್ ರೆಡಿ ಆಗ್ಬಿಟ್ಟು ಬಂದರು ನೋಡಿ. ಮನೆಗೆ ಹೋಗಿ ಬಟ್ಟೆ ಎಲ್ಲ ಚೇಂಜ್ ಮಾಡ್ಕೊಂಡು ಬಂದರು. ನಾವು ಆ್ಯಕ್ಚುಲಿ ಮನೆಗೆ ಹೋಗಿಲ್ಲ, ಡೈರೆಕ್ಟ್ ಇಲ್ಲೇ ಬಂದು ಅರೇಂಜ್ಮೆಂಟ್ ಮಾಡ್ತಾಯಿದ್ದೀವಿ. ಒಂದು ಕ್ರಿಕೆಟ್ ಬ್ಯಾಟ್ ಸಮೇತ ತಂದಿದ್ವಿ ಟೈಮ್ ಪಾಸಿಗೆ ಆಡೋಕ್ಕೆ. ನೋಡಿ ನಮ್ಮ ನಂಜುನ ಮತ್ತು ಪವನ್ ಆಡ್ತವ್ರೆ. ಸೌದೆ ಕಟ್ ಮಾಡೋ ವಿಧಾನ ನೋಡಿ ನಮ್ಮ ಪವನ್ ಅವ್ರು ತೋರಿಸ್ಬಿಡ್ತಾರೆ ನಿಮಗೆ. ನೋಡಿ ಎರಡು ಪೀಸ್ ಆಯ್ತು ಈಸಿಲಿ. ಒಲೆ ಹತ್ತಿಸಿದವರು ನಮ್ಮ ಸಂಜಯ್ ಅಂತ, ಅಲಿಯಾಸ್ ತಮಿಳ್ನಾಡು ಅಂತ ಕರಿತೀವಿ ನಾವು.
ಸಂದೀಪ್ ಲೋ ವಾಸಿಫ್ ಒಳ್ಳೆ ಡ್ಯಾನ್ಸ್ ಅದೇ ಪಿ ಯು ಸಿಲಿ ಅದೇ ಹೂ ಎರ್ತ್ಕೊಂಡ್ ಮಾಡಿದ್ನಲ್ಲ, ಬೇಟು ಕಳ್ಸೋನೆ. ಇದು ಈರುಳ್ಳಿ, ಇದೆಲ್ಲ ಮೆಣಸಿನ್ಕಾಯಿ, ಇದು ಕೊರಿಯಂಡರ್ ಲೀಫ್. ಇಲ್ಲಿ ನಮ್ ಬಾಯ್ಸ್ ನೋಡಿ ಮಾಡ್ತವ್ರೆ. ಇಲ್ಲಿ ನೋಡಿ, ಇಲ್ಲಿ ಬೆಂಕಿ ಇಟ್ಟದಂತವ್ರೆ ನೋಡಿ ಇಲ್ಲಿ.
ಘಾಟು ಘಾಟು.
ಆ ನೀರ್ ಹಾಕನಾ? ಇಲ್ಲ ನೀರ್ ಹಾಕ್ಲಾ? ಘಾಟ್ ಆಯ್ತಾ?
ಇದು ಏನಂತ ಬಂದ್ರೆ ಇದು
ನಾ ವಿಡಿಯೋ ಹಾಕ್ಲಾ ಇದನ್ನ?
ಇದು ಏನಂದ್ರೆ ಈ ಐಡಿಯಾ ಈ
ಆಪ್ ಮಾಡು, ಆಪ್ ಮಾಡು.
ಏ ಹಾಯ್ ಅನ್ರೋ, ಲೋ ಹಾಯ್ ಅನ್ರೋ.
ಓಕೆ ಗೈಸ್, ಇವಾಗ ಒಂದು ಸ್ವಲ್ಪ ಸಿಟಿ ಕಡೆ ಹೋಗ್ಬಿಟ್ಟು ಬರೋಣ ಅಂತ ಹೊರಟ್ವಿ ನಾನು ಮತ್ತು ತಾಯಿರ್ ಬೈ. ಯಾಕೆಂದರೆ ಚಿಕನ್ ಒಂದು ಸ್ವಲ್ಪ ಸಾಲ್ಟೇಜ್ ಆಗ್ಬಿಟ್ಟುಂಟು. ಹಾಗೆ ಒಂದೆರಡು ಕೆ ಜಿ ಚಿಕನ್ ತಗೊಂಡು ಏನೇನೋ ಬಿಟ್ಟೋಗಿದೆಲ್ಲ ತಂದ್ಬಿಡೋಣ ಅಂತ ಹೊರಟ್ವಿ. ಓಕೆ ಗೈಸ್, ಇವಾಗ ದೊಡ್ಡ ಹೊಸೂರು ಸಿಟಿಗೆ ಬಂದ್ವಿ. ಸ್ವಲ್ಪ ಐಟಮ್ಸ್ ಬೇಕಿತ್ತು ಅಂತ ಹೇಳ್ದ್ನಲ್ಲ, ಚಿಕನ್ನು ಮತ್ತು ಅದು ಇದೆಲ್ಲ ತರಕ್ಕೆ ಈ ಕಡೆ ಬಂದ್ವಿ. ಜನ ಭಾರಿ ಕಮ್ಮಿ ಇದ್ದಾರೆ ಮಧ್ಯಾಹ್ನ ಹೊತ್ತೆಲ್ಲ, ಹಾಗಾಗಿ ನಮ್ಮ ಉಸ್ತಾದ್ ಬೈ ಹೋಗಿದ್ದಾರೆ ತರಕ್ಕೆ. ತಂದಿದ್ದ ಕೂಡಲೇ ಇಲ್ಲಿಂದ ಮಾಮೂಲಿ ಸ್ಪಾಟಿಗೆ ಹೊರಡೋದೆ. ರೂಟ್ ನೋಡಿ ಗೈಸ್ ಎಷ್ಟು ಚೆನ್ನಾಗಿದೆ ಅಂತ. ಆ್ಯಕ್ಟಿವಾ ತೊಗೊಂಡು ರೌಂಡ್ ಹೊಡಿತಾ ಇದ್ದೀವಿ. ಚಿಕನ್ ಗ್ರೇವಿ ರೆಡಿಯಾಗಿದೆ. ನೆಕ್ಸ್ಟ್ ಮಟನ್ ಮಾಡ್ತಾ ಇದ್ದಾರೆ ಸ್ವಸ್ತಿಕ್ ಅವರು. ಗ್ರೇವಿ ನೋಡಿ ಬಹಳ ಚೆನ್ನಾಗಿ ರೆಡಿಯಾಗಿದೆ.
ನನಗೊಂದು ನನಗೊಂದು ಬ್ರೆಡ್
ಬ್ರೆಡ್ನ ಮುಳ್ಸ್ಕೊಂಡು ತಿಂತಾ ಇದೀವಿ. ಕೊಡ್ಲ ಒಂಚೂರು
ಮಾಮೂಲಿ ಬ್ರೆಡ್ ಹಾಕ್ಲಾ ಗ್ರೇವಿನ?
ಹೆಂಗಿದೆ ಹೆಂಗಿದೆ ಸಂದೀಪು?
ತೆಗಿ ಗ್ರೇವಿಯಾ.
ತಗೊಳಪ್ಪ ತಿನ್ರಪ್ಪ ಇಲ್ಲ.
ಕಾಡ್ ಮನುಷ್ಯರ ತರ ತಿಂತವ್ರೆ.
ತೊಳೆ ನೀನು ಟೇಸ್ಟ್ ಮಾಡಲ.
ಚಿಕನ್ಗೆ ಬೇಜಾರ್ ಬಂದ್ಬಿಡ್ತದೆ ಬರು.
ಸಾಕು ಸುಮ್ಮನಿರಲ್ಲ ಅಪ್ಸಲು ಸಾಕು.
ನಾನೇ ತೆಗಿಯೋದೇ ಇಲ್ಲ, ಎಲ್ಲ ಆದ್ಮೇಲೆ ತೆಗಿತೀನಿ ಸುಳ್ಳೆ ಮಕ್ಳು.
ಉತ್ತರ ಕರ್ನಾಟಕ ಉಡಾನ್ ಮಂಡಿ.
ಟೇಸ್ಟ್ ಮಸ್ತ್ ಇದೆ.
ನಮ್ಮ ಸಂದೀಪ್ ಅವರು ಇವತ್ತು ಫುಲ್ ಅಡುಗೆ ಭಟ್ರಾಗಿ ಕೆಲಸ ಮಾಡ್ತಾಯಿದ್ದಾರೆ.
Welcome to my YouTube channel Yoyo. ಇವಾಗ ನೋಡಿ, ಇಲ್ಲಿ ಚಿಕನ್ ಗ್ರೇವಿ ಮಾಡೋಕ್ಕೆ ಇವರು ವಾಸಿಫ್, ಇನ್ನು ಇವರು ಅಡುಗೆ ಭಟ್ಟ ಅಂತ ಹೇಳ್ಕೊಂಡು ತಿರುಗ್ತಿದ್ದಾರೆ.
ನಾವು ನಾವೇ ಬಟ್
ಆದರೆ ಯಾವ ಅಡುಗೆ ಭಟ್ಟ ಅಂತ ನನಗಂತೂ ಗೊತ್ತಿಲ್ಲ ಅಣ್ಣ. ಗೈಸ್, ಇವರು ಕವನ್ ವ್ಲಾಗರ್ ಅಂತ ಇವರು ಇವರು B M D C challengers ಇವರು ಇವ್ರದ್ದು ಚಾಲೆಂಜರ್ಸ್ ಅಲ್ಲ, ಚಿಲೆಂಜರ್ಸ್ ಅಂತ ಹೇಳ್ಬಿಟ್ಟು.
ಶಶಿ ಬೈ, ಶಶಿ ಬೈ
ಇನ್ನು ಇದು ಮಟನ್ ಗೋಯ ರೆಡಿ ಆಗ್ತಿದೆ. ಹಲೋ, ಹಾಯ್ ಹೇಳಿ ಒಂದ್ಸಲ.
Hi
hi, camera camera.
Hi.
Guys, ನನ್ನ ವ್ಲಾಗಿಂಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಸಕಾರ ಬಾಯ್ ಮಾಡಿ, ಎಲ್ಲ ಮಾಡಿ. ಅಯ್ಯೋ, ಈಗ ನೋಡಿ.
ಆನರ್ ಐತಂತೆ
ಹಲೋ ನೀ ಗೈಸ್, ಗೈಸ್ ಹಲೋ ಗೈಸ್.
ನೀನ ನೀನೇ ಹಾಕೊಂಡಿದ್ನಲ್ಲ.
ವಾವ್, ಎಷ್ಟು ಸವಿ ಸವಿಯಾಗಿದೆ, ಘಮ ಘಮ ಅಂತಿದೆ. ಬನ್ನಿ ಫ್ರೆಂಡ್ಸ್, ಯಮ್ಮಿ ಯಮ್ಮಿ ಫ್ರೆಂಡ್ಸ್, ಆ ಸೆಕ್ಸಿ ಫ್ರೆಂಡ್ಸ್.
ಇವತ್ತು ನಮ್ಮ ಆದಿಶ್ ಅವ್ರದ್ದು ಮತ್ತು ಸಂದೀಪ್ ಅವ್ರದ್ದು ಬರ್ಡೇ ಪಾರ್ಟಿ ಇದೆ, ಹಾಗೂ ಸಾಗರ್ ಅವ್ರದ್ದು. ಈಗ ನಮ್ಮ ಕಾಲೇಜ್ ಫ್ರೆಂಡ್ಸ್ ಎಲ್ಲ ಸೇರಿಬಿಟ್ಟು ಈಗ ಇಲ್ಲಿ ಒಂದು ಪಾರ್ಟಿ ಮಾಡೋ ಇದ್ದೀವಿ. ಇಲ್ಲಿ ನೋಡಿ, ಇಲ್ಲಿ ಮಾ ಇಲ್ಲಿ ಎಲ್ಲ ಫ್ರೆಂಡ್ಸ್ ಎಲ್ಲ ಇಲ್ಲವ್ರೆ. ಇವ್ರು ನಮ್ಮ ಚಿನ್ನದ ಅಂಗಡಿ ಓನರ್ ನೋಡಿ. ಈಗ ನಿಮ್ಮ ನಮ್ಮ ಮೇನ್ ಶೆಫ್ ಅಂದ್ರೆ ಇವರೇ ಅಫ್ಸಲ್ ಅವರು. ಏನು ಹೇಳಕ್ ಇಷ್ಟಪಡ್ತೀರಾ ನೀವು?
ನಾವು
Love cooking, my cooking is fashion ಅಂತ ಹೇಳ್ಕೊಳ್ತೀರಾ ನೋಡಿ ಇಲ್ಲಿ.
my bro, this bro was next level, love you.
I love you. Chicken gravy ಮಾಡಲು ಇವರು ಚಿಕನ್ ತೊಳಿತವ್ರೆ.
ಬಾ, ಆಮೇಲೆ ಊಟ ಮಾಡೋದು, ಜೊತೆಲಿ ಊಟ ಮಾಡೋಣ.
ಇಲ್ಲಿ ನೋಡಿ, ಇವರೊಬ್ಬರಿಗೆ ಮಾತ್ರ ವೆಜ್ ಊಟ ಇಲ್ಲಿ. ಇಷ್ಟು ಜನದಲ್ಲಿ ಮಾತ್ರ ಒಬ್ಬನೇ ಒಬ್ಬ ವೆಜ್ ಅಂದ್ರೆ ಇವರು ತರುಣ್ ಅವರೇ.
ಯಾರಿಗ್ಲ ತಂದಿರೋದು ಏನಿದು?
ನಿನಗೆ
ಇವನ್ಗೆ ಚಿಕನ್ ಮಾಡಿದ್ಕೆ, ನನ್ನ ಮಗ ಚಿಕನ್ ಮಾಡಿದ್ಕೆ ಒಂದು ಮುತ್ತು. Thank you ಅಪ್ಪ.
ಇವ್ರಿಗೆ ವೆಜ್ ಬಿರಿಯಾನಿ, ವೆಜ್ ಅವರು. ಕುಕ್ಕರಲ್ಲಿ ಮಟನ್ ಸಮೇತ ರೆಡಿಯಾಗಿದೆ. ಊಟ ಆಯ್ತಾ ಇದೆ. ಇಲ್ಲಿ ನಾವು ಕ್ರಿಕೆಟ್ ಆಡ್ತಾ ಇದ್ದೀವಿ. ಶಶಿ ಬೈ ಬ್ಯಾಟ್ಸ್ಮ್ಯಾನು, ಹಾಗೆ ನಮ್ಮ ಶ್ರೇಯಸ್ ಬ್ರೋನು ಬ್ಯಾಟ್ಸ್ಮ್ಯಾನು. ನಂಜುಂಡ ಅವರು ಬೌಲಿಂಗ್ ಮಾಡ್ತಾ ಇದ್ದಾರೆ. ಟೂರ್ನಮೆಂಟ್ ನಂಜುಂಡ ಅವರೇ ಮುಖ ತೋರಿಸಿ. ಅಯ್ಯೋ
ಬೇರೆ ನೋಡಿ.
ಹಾಯ್ ಗಾಯ್ಸ್, ನೋಡಿ ಈಗ ಊಟ ಮಾಡ್ತಿದ್ದೀವಿ.
ಈಗ ಊಟ ಮಾಡಿದೀವಿ. ನಿಮ್ಗೆ ಹೆಂಗ ಅನ್ಸು ಊಟ ಮಾಡಿ?
ಓ ಫ್ಯಾಂಟಾಸ್ಟಿಕ್ ಊಟ. ಬಿರಿಯಾನಿ ಮಾತ್ರ ಕೈದೋಯ್ತು ಅಷ್ಟೇ.
ಯಾರು ಮಾಡಿದ್ವಿ ಬಿರಿಯಾನಿ?
ಸ್ವಸ್ತಿಕು ಚಿಕನ್ ಕರಿ ನಾನು ಸಂದೀಪ್ ವಾಸಿಫ್ ಮಾಡಿದ್ದು.
ಹೌದು ಹೌದು,
ಎಲ್ಲ ಪಾತ್ರೆ ತೋರಿಸಿ, ಪಾತ್ರೆ ಸರ್ ಪ್ಲೀಸ್ ಪಾತ್ರೆ ತೋರಿಸಿ.
ಪವನ್ ಇಲ್ಲ, ನೀನ್ ಶಾಟ ಮಾಡಿದ್ರೆ ಸುಳೆ ಮಗ್ನೆ ನೀನು.
ಪಾತ್ರೆ ನೋಡಿ ಖಾಲಿ ಆಗದೆ, ಒಂದ್ ಪೀಸ್ ಇಲ್ಲ ಬೋಸಿಯಲ್ಲಿ.
ಒಂದು ಪೀಸ್ ಕೂಡ
ನಮ್ಮ ಶೆಫ್ ನೋಡಿ.
ಸಂದೀಪ್ ತಟ್ಟೆಲಿ ಒಂದ್ ಪೀಸ್ ಇಲ್ಲ.
ಒಂದು ಪೀಸ್ ಇಲ್ಲ, ಹಂಗೆ ಖಾಲಿ ಮಾಡಿ ಇಟ್ಟಿದ್ದೀವಿ. ಇವರು ಮಟನ್ ಮಾಡಿಬಿಟ್ಟು ಫುಲ್ ಕೈದೋಗಿದೆ.
ಸಂದೀಪ್ ಪ್ಲೇಟ್ ತೋರ್ಸೋ, ಒಂದ್ ಚೂರು ಇಲ್ಲ ಅಂತ.
ಸನ್ ತೋರಿಸಿ ಇಲ್ಲಿ ನೋಡಿ, ಚಿಕನ್ ಮಾತ್ರ ಇಲ್ಲ, ಹಂಗೆ ತಿಂದಿದ್ದೀವಿ. ಸಂದೀಪ್ ಅವರು ಚಿಕನ್ ತಿನ್ನೋದಿಲ್ಲ, ಆದ್ರೂ ತಿಂದವನೆ.
ಬಿಸಿ ಬಿಸಿ ಬಿರಿಯಾನಿ ರೆಡಿ ಆಯಿತು, ಮಟನ್ ಬಿರಿಯಾನಿ, ಚಿಕನ್ ಗ್ರೇವಿ ಖಾಲಿ ಮಾಡಿದ್ವಿ ಮುಂಚೆನೆ.
ಈಗ ಎಲ್ಲ ಊಟ ಮಾಡಾಯ್ತು. ಊಟ ಮಾಡಾಗಿ ಈಗ ಎಲ್ಲ ಕೂತಿದ್ದೀವಿ. ಅರ್ಧ ಜನ ಊಟ ಮಾಡ್ತಾರೆ, ಅರ್ಧ ಜನ.
ಓಕೆ ಗೈಸ್, ಇವಾಗ ಏನು ಮಾಡ್ತೀವಿ ಅಂದರೆ ಪಾರ್ಟಿ ಎಲ್ಲ ಮುಗೀತು, ಊಟ ಮತ್ತು ಜ್ಯೂಸ್ ಎಲ್ಲ ಇತ್ತು, ಎಲ್ಲ ಕುಡ್ದು ಇವಾಗ ಮನೆಗೆ ಹೊರಡ್ತಾ ಇದ್ದೀವಿ. ಇಲ್ಲಿ ಬಂದು ನೋಡಿದ್ರೆ ಒಂದು ಸೀನ್ ಆಯಿತು. ಏನು ಸೀನ್ ಅಂದರೆ ಇಬ್ರದ್ದು ಶೂ ನಾಪತ್ತೆ ಆಗಿದೆ. ಯಾರ್ಯಾರ್ದಂತ ಹೇಳಲ್ಲ ನಾನು. ಒಬ್ಬೊಂದು ಮೂರು ಸಾವಿರ ರೂಪಾಯಿ ಶೂ, ಇನ್ನೊಬ್ಬಂದು ಎರಡು ಸಾವಿರ ರೂಪಾಯಿ ಶೂ ನಾಪತ್ತೆ ಆಗಿದೆ. ನಂದು ಸಮೇತ ನಾಪತ್ತೆ ಆಗಿತ್ತು ಒಂದು ಶೂ, ಬಟ್ ದಾರೀಲಿ ಸಿತ್ತದು. ಈ ರೀತಿ ಕಂಟೆಂಟ್ ಬೇಕಂದರೆ ನನಗೆ ಡಿ ಎಮ್ ಮಾಡಿ, ಇನ್ನು ಮುಂದಕ್ಕೆ ಸಮೇತ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye bye.